ಕ್ರಿಮಿನಲ್ ದಾಖಲೆಗಳು ದಾಖಲಾಗಿಲ್ವಾ, ಏಕೆಂದರೆ ಹಿಂದಿನ ಕಾಯ್ದೆನಲ್ಲಿ ಅದು ಇನ್ಕ್ಲೂಡ್ ಆಗಿರಲಿಲ್ವಾ ಅನ್ನೋದು ನನ್ನ ಒಂದು ಪ್ರಶ್ನೆ. ಈ ತಮ್ಮಲ್ಲಿ ವಿನಂತಿಸ್ತೇನೆ ಮಾನ್ಯ ಸಭೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಂತ್ರಿಗಳು ವಿವರವಾಗಿ ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕದ ಬಗ್ಗೆ ಹೇಳಿದರು. ಇದರಲ್ಲಿ ನಾಲ್ಕೈದು ವಿಷಯಗಳನ್ನ ಸರ್ಕಾರದ ಮುಂದೆ ಇಡಕ್ಕೆ ಇಚ್ಛೆಪಡ್ತೇನೆ. ಸ್ಟ್ಯಾಟ್ಯುಟರಿ ಲಿಕ್ವಿಡಿಟಿ ರೇಷಿಯೋ ಬಗ್ಗೆ ಏನು ತಾವು ಹೇಳಿದ್ರಿ ಸರ್, ಇದರಲ್ಲಿ ವರ್ಡಿಂಗ್ ಏನು ಬಂದಿತ್ತಂದ್ರೆ ತಮ್ಮದು ರಾಜ್ಯ ಶಾಸನಬದ್ಧ ಮೀಸಲು ದ್ರವ್ಯ ಅಂತ ಹೇಳಿ ಮೆನ್ಷನ್ ಮಾಡಿರಿ. ಇದೇನಾಕೈತಿ, ಇದು ಸರ್ಕಾರದ ಆಸ್ತಿ ಅಂತೆ ಪರಿಗಣನೆ ಆಕೈತೆ. ಅವಾಗ ಅದನ್ನ ಶಾಸನಬದ್ಧ ದ್ರವ್ಯಾಸ್ತಿ ಅಂತ ಹೇಳಿ ತಾವು ಅದನ್ನ ಮೆನ್ಷನ್ ಮಾಡಿದ್ರ ಅವಾಗ ಅದ ಅಮೌಂಟ್ ಏನಿರ್ತೈತಲ್ಲ ಅದು ಕನ್ಸರ್ನ್ ಸೌಹಾರ್ದದ ಉಳಿತೈತಿ. ಅದಕ್ಕೆ ಅದನ್ನ ಒಂದು ಸ್ವಲ್ಪ ಚೇಂಜ್ ಮಾಡ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತೇವೆ. ಆಮೇಲೆ
ರೇಷಿಯೋ, ಲಿಕ್ವಿಡಿಟಿ ರೇಷಿಯೋ ಅದ.
ಓಕೆ ನೋಡ್, ಅದು ಕನ್ನಡದಾಗ ಅದೇನಾರ ಚೇಂಜ್ ಮಾಡುವಂಗಿದ್ರೆ ಅದನ್ನೊಂದು ಸ್ವಲ್ಪ ನೋಡ್ಬಿಡ್ರಿ. ಆಮೇಲೆ ಈ ಠೇವಣಿ ಐತಲ್ಲ, ಇದನ್ನ ಪತ್ತೇತರ ಚಟುವಟಿಕೆಗೆ ಬಳಸುವಂಗಿಲ್ಲ ಅಂತ ಹೇಳಿ ನೀವು ಮೆನ್ಷನ್ ಮಾಡಿರಿ. That is good. ಯಾಕಂದ್ರೆ ಸಹಕಾರ ಆ ಸಂಸ್ಥೆಗಳ ಅದನ್ನ ಠೇವಣಿಗೆ ಅದಕ್ಕೆ ಯೂಸ್ ಮಾಡ್ಲಿ ಅಂತ ಹೇಳಿ. ಆದ್ರೆ ಕೆಲವು ಸಹಕಾರ ಇವು ಪತ್ತಿನ ಜೊತೆ ವಿವಿಧೋದ್ದೇಶನೂ ಇಟ್ಕೊಂಡಿರ್ತಾವ ಸೌಹಾರ್ದಗಳು. ಆ ವಿವಿಧೋದ್ದೇಶ ಇದ್ದಾಗ ಈ ಕ್ಲಾಸ್ ಸ್ವಲ್ಪ ಅದಕ್ಕೆ ತೊಂದರೆ ಆಗುತ್ತೆ. ಯಾಕಂದ್ರೆ ವಿವಿಧೋದ್ದೇಶ ಇದ್ದಾಗ ಅದ ಠೇವಣಿದ ಅಮೌಂಟ್ ಯೂಸ್ ಮಾಡಕ ಅವ್ರಿಗೆ ಆ ರೀತಿ ವಿವಿಧೋದ್ದೇಶ ಇದ್ದವ್ರಿಗೆ ಒಂದು ರಿಲ್ಯಾಕ್ಸೇಷನ್ ಅಂತ ಕೊಡಕ್ ಸಾಧ್ಯ ಆದ್ರೆ ಅದನ್ನ ತಾವು ಕನ್ಸಿಡರ್ ಮಾಡ್ರಿ ಅಂತ ಹೇಳಿ ಹೇಳ್ತೇನೆ. ಅದ್ರ ಜೊತೆ ಈಗ ರಿಸರ್ವೇಶನ್ ಬಗ್ಗೆ ಈಗ ಆಲ್ರೆಡಿ ಪ್ರಾಥಮಿಕ ಸಹಕಾರಿಗಳಲ್ಲಿ ಮೀಸಲಾತಿ ಐತಿ, ಆದ್ರೆ ನೀವು ಮಾಧ್ಯಮಿಕ, ಫೆಡ್ರಲ್ಲು ಮತ್ತು ಅಪೆಕ್ಸ್ ಇಲ್ಲೂ ಕೂಡ ಮೀಸಲಾತಿ ತೆಗೆದುಕೊಂಡು ಬರ್ಬೇಕಂತ ಮಾಡಿರಿ. ಆದ್ರೆ ಇಲ್ಲೇನಿರ್ತೈತಿ, ಇದು ಅಪೆಕ್ಸಿಗಾಗಲಿ ಮಾಧ್ಯಮಿಕಗಾಗಲಿ ಇಲ್ಲಿ ಬರುವಂತಾರು ವ್ಯಕ್ತಿಗಳು ಬರುವುದಿಲ್ಲ, ಸಂಸ್ಥೆಗಳನ್ನ ರಿಪ್ರೆಸೆಂಟೇಷನ್ ಮಾಡಿ ಬರ್ತಿರ್ತಾರೆ. ಹಂಗಾಗಿ ಈ ಸಂಸ್ಥೆಗಳಿಗೆ ರಿಸರ್ವೇಶನ್ ಮಾಡಾಕ ಆಗುದಿಲ್ಲ. ಹಂಗಾಗಿ ಇದನ್ನ ಐತಲ್ಲ ಮಾಧ್ಯಮಿಕ, ಫೆಡ್ರಲ್ಲು ಮತ್ತು ಅಪೆಕ್ಸ್ ಇವಕ್ಕ ಮೀಸಲಾತಿಯನ್ನ ತಾವು ತೆಗೀರಿ, ಅದನ್ನ ಜನರಲ್ ಹೆಂಗೈತಿ ಹೆಂಗೈತಿ ಅದೇ ರೀತಿ ಕನ್ಸಿಡರ್ ಮಾಡ್ರಿ ಅಂತ ಹೇಳಿ ವಿನಂತಿ.
ಅದೇ ರೀತಿ ಮೂರು ವರ್ಷಕ್ಕೊಮ್ಮೆ ಸಹಕಾರ ಲೆಕ್ಕ ಪರಿಶೋಧನಾ ನಿರ್ದೇಶಕರಿಂದ ಲೆಕ್ಕ ಪರಿಶೋಧನೆ ಮಾಡಿಸ್ಬೇಕು ಅಂತ ಹೇಳಿ ಕಡ್ಡಾಯ ಮಾಡಿರಿ. ಇದೇನಾದರೂ ಕಂಪ್ಲೇಂಟ್ ಇದ್ದಾಗ ನೀವು ಅವ್ರ ಕಡೆಯಿಂದ ಕಂಪ್ಲೇಂಟ್ ಇದನ್ನ ವೆರಿಫಿಕೇಶನ್ ಮಾಡಿಸೇ ಮಾಡಿಸಿರ್ತೀರಿ. ಈಗ ಪ್ರತಿ ಮೂರು ವರ್ಷಕ್ಕಂತಂದ್ರೆ ನಿಮ್ಗೆ ಗೊತ್ತೈತಿ, ಕೋಆಪರೇಟಿವ್ ಆಡಿಟ್ ಅಥವಾ ಇವ್ರ ಆಡಿಟ್ ಅವ್ರು ಬಂದಾಗ ಇವ್ರಿಗೇನ್ ಮಾಡ್ತಾರ, ಅಲ್ಲಿ ರೊಕ್ಕ ಕೊಟ್ಟು ಕಳಿಸ್ತಾರ ಅವ್ರಿಗೆ. ಸುಮ್ಮ ಅಡಿಷನಲ್ ಕರಪ್ಷನ್ಗೆ ಇದೊಂದು ಅವಕಾಶ ಆಗ್ತೈತಿ. ಕಂಪ್ಲೇಂಟ್ ಇದ್ದಾಗ ಅವಾಗ ಅಡಿಷನಲ್ ಹೆಂಗಿದ್ರು ನೀವು ಇದನ್ನ ಚೆಕ್ ಮಾಡ್ಸಕ್ ಬಂದ ಬರ್ತೈತಿ. ಇದನ್ನು ಒಂದು ಕೂಡ ಕನ್ಸಿಡರ್ ಮಾಡ್ರಿ ಅಂತ ಹೇಳ್ತೇನೆ. ತಾವು ಆಲ್ರೆಡಿ ಮೆನ್ಷನ್ ಮಾಡಿದ್ರಿ ಈಗ ಆಸ್ತಿ ಡಿಕ್ಲೇರ್ ಮಾಡೋದ್ರ ಬಗ್ಗೆ ಸರ್ಕಾರದ ತಮ್ಮದ ಒಪಿನಿಯನ್ ಏನೈತೆ ಅಂತ ಹೇಳಿ. ಅದನ್ನ ಇನ್ನೊಮ್ಮೆ ರಿಕ್ವೆಸ್ಟ್ ಮಾಡ್ ನಮ್ದು ವಿನಂತಿ ಅಂದ್ರೆ, ಇದೇನ್ ನೀವು ಡಿಕ್ಲೇರ್ ಮಾಡಿದ್ದನ್ನ ಯಾರು ವೆರಿಫೈ ಮಾಡೋದಿಲ್ಲ, ಏನಿಲ್ಲ, unless until there is a enquiry. ಇದೊಂದು ಅನ್ನೆಸರಿ ಪ್ರೊಸೀಜರು, ಅನ್ನೆಸರಿ ಕಾಸ್ಟ್ ಮಂದಿಗೆ. ಹಾಗಾಗಿ ಅದನ್ನು ಕೂಡ ಡ್ರಾಪ್ ಮಾಡ್ರಿ ಅಂತ ಹೇಳಿ ಒಂದು ವಿನಂತಿ.
ಮಾನ್ಯ ಸಭಾಧ್ಯಕ್ಷರೇ, ಈ ಪ್ರಸ್ತಾವಿಕ ತಿದ್ದುಪಡಿ ಸೌಹಾರ್ದ ಸಹಕಾರಿಗಳು ತಮ್ಮ ಒಟ್ಟು ಠೇವಣಿ ಇಪ್ಪತ್ತು ಪರ್ಸೆಂಟ್ ಅನ್ನು ತೆಗೆದಿಡಬೇಕು ಅನ್ನುವುದು ಉತ್ತಮ ಅಂಶ. ಆದರೆ ಈ ಠೇವಣಿಯನ್ನು ಡಿಸಿಸಿ ಮತ್ತು ಅಪೆಕ್ಸ್ ಬ್ಯಾಂಕ್ಗಳಲ್ಲಿ ಮಾತ್ರ ಮಾಡಬೇಕೆನ್ನುವುದು ಸೂಕ್ತವಲ್ಲ. ಇದನ್ನು ಯಾವುದೇ ಬ್ಯಾಂಕುಗಳು ಅಥವಾ ಸರ್ಕಾರಿ ಬಾಂಡುಗಳು ಮಾಡುವುದು ಸೂಕ್ತ. ಇಲ್ಲದಿದ್ದರೆ ಇದು ಕೇಂದ್ರ ಸರ್ಕಾರದ ಕಾಯ್ದೆಯಾದ ಕಾಂಪಿಟಿಷನ್ ಆಕ್ಟ್ ಟೂ ತೌಸಂಡ್ ಟೂಗೆ ಉಲ್ಲಂಘಿಸುತ್ತದೆ ಎಂದು ಈ ನ್ಯಾಯಾಲಯದ ಮೆಟ್ಟಿಲೇರುವುದು ಕೂಡ ಅವಕಾಶ ಕೊಡಲಾಗ್ತದೆ ಇದು. ಹಾಗೆ ಈ ಒಂದು ಸರ್ಕಾರವಾಗಿ ಕೇವಲ ಐದು ಬಾಂಡುಗಳು ಹೂಡಿಕೆ ಮಾಡಿ ಮಾಡಿ ಮತ್ತು ಐದು ಬ್ಯಾಂಕ್ಗಳಲ್ಲಿ ಹೂಡಿಕೆ ಮಾಡುವುದು ಹೇಳುವುದು ನ್ಯಾಯಸಮ್ಮತಲ್ಲ ಅಂತ ನಾನು ಇಲ್ಲಿ ತಿಳಿಪಡಿಸ್ತಾ ಇದ್ದೇನೆ. ಅದರಂತೆ ಸೌಹಾರ್ದ ಸಹಕಾರ ಸಂಘಗಳ ನಿರ್ದೇಶಕರು ತಮ್ಮ ಆಸ್ತಿ ಘೋಷಣೆ ಮಾಡಬೇಕು ಎನ್ನುವುದು ಮೇಲ್ನೋಟಕ್ಕೆ ಸೂಕ್ತ ಎನಿಸಿದರೂ ಸಹ ಇದು ಬೇನಾಮಿ ನಿರ್ದೇಶಕರನ್ನು ಹುಟ್ಟು ಹಾಕಲು ಕಾರಣವಾಗ್ತದೆ ಮತ್ತು ಇದರಿಂದಾಗಿ ಆಸ್ತಿಗಳೇ ಹೊಂದಿಲ್ಲದ ಬೇನಾಮಿ ವ್ಯಕ್ತಿಗಳು ನಿರ್ದೇಶಕರನ್ನಾಗಿ ಮಾಡಿ ಮುಖ್ಯ ವ್ಯಕ್ತಿಗಳು ತೆರೆ ಹಿಂದೆ ಇದ್ದಲ್ಲಿ Karnataka Protection of Interest of Depositor Act ಉಪಯೋಗ ಇಲ್ಲದಂತಾಗ್ತದೆ. ಈ ಬಗ್ಗೆ ಸರ್ಕಾರ ಗಂಭೀರವಾಗಿ ಆಲೋಚಿಸಬೇಕೆಂದು ಕಳಕಳಿಯಿಂದ ತಾವು ಕೇಳ್ಕೋತಾ ಇದ್ದೇನೆ.
ಯಶ್ಪಾಲ್. ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಕಾನೂನು ಸಚಿವರು ಈಗಾಗಲೇ ಕರ್ನಾಟಕ ಸೌಹಾರ್ದ ಸಹಕಾರಿ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಿದ್ದಾರೆ. ಎರಡು ಮೂರು ವಿಚಾರವನ್ನು ಅವರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಕಾನೂನು ಸಚಿವರು ಅರ್ಬನ್ ಬ್ಯಾಂಕ್ ಫೆಡರೇಷನ್ ಅಧ್ಯಕ್ಷರು ಕೂಡ ಹೌದು. ಈಗಾಗಲೇ ಅವರು ಒಂದು ಫೈನಾನ್ಷಿಯಲ್ ಡಿಸಿಪ್ಲಿನ್ ಅನ್ನು ಈ ಒಂದು ಸೌಹಾರ್ದ ವ್ಯಾಪ್ತಿಗೆ ತರಬೇಕಂತ ಹೇಳಿದ್ದಕ್ಕೆ ನಮ್ದು ಸ್ವಾಗತ. ಯಾಕೆಂದ್ರೆ ಯಾವುದೇ ಒಂದು ಸಂಸ್ಥೆ ಅದಕ್ಕೊಂದು ಹಣಕಾಸಿನ ಶಿಸ್ತಿದ್ರೆ ಮಾತ್ರ ಜನರ ವಿಶ್ವಾಸ. ಯಾಕೆಂದ್ರೆ ಕೋಆಪರೇಟಿವ್ ಮೂವ್ಮೆಂಟ್ ಅಂತ ಹೇಳಿದ್ರೆ ಅದು ಜನರಿಗಾಗಿ ಆದ ಒಂದು ಮೂವ್ಮೆಂಟ್. ಬಹುಶಃ ಈಗ ಎಸ್ ಎಲ್ ಆರ್ ನ ಬಗ್ಗೆ ಮಾನ್ಯ ಸಚಿವರು ಪ್ರಸ್ತಾವ ಮಾಡಿದರು. ಖಂಡಿತವಾಗಿಯೂ ಆ ಇಪ್ಪತ್ತು ಶೇಕಡ ಎಸ್ ಎಲ್ ಇಟ್ಟರೆ ಅದರ ಇನ್ನಷ್ಟು ಅದಕ್ಕೆ ಒಂದು ಗೌರವ ಕೂಡ ಜಾಸ್ತಿ ಬರ್ತದೆ ಸಂಸ್ಥೆ. ಆದ್ರೆ ಅದರಲ್ಲೊಂದು ನನ್ನ ವಿನಂತಿ ಏನಂತ ಹೇಳಿದ್ರೆ, ಕೋಆಪರೇಟಿವ್.